ಇನ್ನು ಈ ಬಜೆಟ್ ಅನ್ನ ಸಚಿವರೆಲ್ಲರೂ ಕೂಡ ಸಮರ್ಥಿಸ್ಕೊಳ್ತಾ ಇದ್ದಾರೆ. ಜನಪರ, ರಾಜ್ಯದ ಅಭಿವೃದ್ಧಿ ಪರವಾದ ಬಜೆಟ್ ಇದು ಅಂತೇಳಿ ಸಚಿವರು ಮಾತಾಡಿದ್ದಾರೆ. ಬಜೆಟ್ ಬಗ್ಗೆ ಸಚಿವ ಎಚ್ ಸಿ ಮಹದೇವಪ್ಪ ಪ್ರತಿಕ್ರಿಯೆ ನೀಡಿದ್ದಾರೆ. ಬಜೆಟ್ ಮಂಡನೆ ವೇಳೆ ವಿಪಕ್ಷಕ್ಕೆ ಸಹನೆ ಇರಬೇಕಿತ್ತು, ಈ ರೀತಿಯಾಗಿ ಸಭಾತ್ಯಾಗ ಮಾಡಿ ಹೋಗೋದು ಸರಿಯಲ್ಲ ಅಂತ ಕೂಡ ಅವರು ರಿಯಾಕ್ಟ್ ಮಾಡಿದ್ದಾರೆ. ಸಭಾತ್ಯಾಗ ಮಾಡೋದು ಆರೋಗ್ಯಕರ ಬೆಳವಣಿಗೆ ಅಲ್ಲ ಅಂತ ಹೇಳಿ ಮಾತಾಡಿದ್ದಾರೆ.
ಸರ್, ಈಗ ಬಜೆಟ್ ನ ಮೊದಲ ರಿಯಾಕ್ಷನ್ ಸರ್.
ಈ ಅದ್- ಮೊದಲನೇದಾಗಿ ಸ- ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹದಿನೈ ಹದಿನೈದನೇ ರೆಕಾರ್ಡ್ ಬಜೆಟ್ ಮಂಡನೆ ಮಾಡಿದ್ದಾರೆ. ಈ ಬಜೆಟ್ನ ಒಳನೋಟ ನೋಡಿದಾಗ ಇದು ಸರ್ವಾಂಗೀಣ ಅಭಿವೃದ್ಧಿಯ ಪರವಾಗಿರ್ತಕ್ಕಂಥದ್ದು ಬಡ್ಜೆಟು. ಮತ್ತು ಫಿಸಿಕಲ್ ಡಿಸಿಪ್ಲಿನ್ ಇದೆಯಲ್ಲ, ವಿತ್ತೀಯ ಶಿಸ್ತನ್ನು ಉಲ್ಲಂಘನೆ ಮಾಡ್ದೇನೆ ಮತ್ತು ಹೆಚ್ಚು ತೆರಿಗೆ ಹೊರ ಹಾಕ ಹಾಕ್ದೇನೆ ಎಲ್ಲ ವರ್ಗಗಳ ಹಿತವನ್ನು ಕಾಪಾಡ್ತಕ್ಕಂಥ ಮತ್ತು S C P T S ಪಿಗೆ ಹೋದ ಸಾರಿಗಿನ ನಾಲ್ಕು ಸಾವಿರ ಕೋಟಿ ಹೆಚ್ಚು ಹಣ ಕೊಟ್ಟಿದ್ದಾರೆ. ವಿದ್ಯಾರ್ಥಿಗಳ ಊಟದ ವೆಚ್ಚನ ಜ- ಹೆಚ್ಚು ಮಾಡಿಕೊಟ್ಟಿದ್ದಾರೆ. ಯುವಕರು, ಮಹಿಳೆಯರು, ರೈತರು, ಕಾರ್ಮಿಕರು, ನಗರ ಪ್ರದೇಶಗಳು ಎಲ್ಲವನ್ನ ಒಳಗೊಂಡಿರ್ತಕ್ಕಂಥ ಸರ್ವಾಂಗೀಣಿಯ ಅದು ಜನಪರವಾದಂಥ, ರಾಜ್ಯದ ಅಭಿವೃದ್ಧಿ ಪರವಾಗಿರ್ತಕ್ಕಂಥ ಬಡ್ಜೆಟ್.
ಸರ್, ಈಗ ಜನರ ಅಭಿವೃದ್ಧಿ ಪರ, ರಾಜ್ಯದ ಅಭಿವೃದ್ಧಿ ಪರ ಬಜೆಟ್ ಅಂತೀರ. ಆದ್ರೆ ಬಿಜೆಪಿಯವರು ಇದೊಂದು ರಾಜಕೀಯ ಬಜೆಟ್, ದ್ವೇಷದ ಬಜೆಟ್ ಅಂತೇಳಿ ಸಭಾತ್ಯಾಗ ಮಾಡಿ ಹೋಗಿದ್ದಾರೆ.
ಬಡ್ಜೆಟ್ಟು ಒಂದು ಸ್ಯಾಂಕ್ಟಿಟಿ. ಟೀಕೆ ಟಿಪ್ಪಣಿಗಳನ್ನು ವಿರೋಧ ಮಾಡೋಕ್ಕೆ ವಿರೋಧ ಮಾಡಿದ್ರೆ ಪರವಾಗಿಲ್ಲ, ಬಟ್ ವಿರೋಧ ಪಕ್ಷಗಳು ಬಡ್ಜೆಟ್ ಮಂಡನೆ ಮಾಡುವಾಗ ಸಹನೆಯಿಂದ ಕೇಳಬೇಕಾಗಿತ್ತು. ಅವ್ರಿಗೆ ಟೀಕೆ ಮಾಡೋದಕ್ಕೆ ವಿಧಾನಸಭೆಯಲ್ಲಿದೆ, ಹೊರಗಡೆ ಇದೆ, ಮಾಡ್ಬೋದಾಗಿತ್ತು. It is not a healthy development.
ಕೇಂದ್ರನ ಟೀಕೆ ಮಾಡ್ಲಿಕ್ಕೋಸ್ಕರ ಬಜೆಟ್ ಮಂಡನೆ ಮಾಡಿದ್ದಾರೆ ಅಂತ ಹೇಳಿ.
ಟೀಕೆಗಿಂತ ಹೆಚ್ಚಾಗಿ ಅಂಕಿಅಂಶಗಳನ್ನು ಒದಗಿಸಿದ್ದಾರೆ. ಹೇಗೆ ನಮಗೆ ಫೈ ಫೋರ್ಟೀನ್ ಫೈನಾನ್ಸ್ ರೆಕಮೆಂಡೇಶನ್ನು ಫಿಫ್ಟೀನ್ತಲ್ಲಿ ಅದನ್ನು ಒಂದು ವಿಶೇಷವಾಗಿ ಕೊಡಿ ಅಂತ ಹೇಳಿದ್ರು, ಅವೆಲ್ಲ ಕೊಡದಿರೋ ಅಂಕಿಅಂಶಗಳು ಇಟ್ಟಿದ್ದಾರೆ. ಅದನ್ನು ಅಂಕಿಅಂಶಗಳು ನೋಡ್ಕೊಂಡು ಹೇಳಿ. ಇಲ್ಲಿ ಟೀಕೆಗಿಂತ ಹೆಚ್ಚಾಗಿ ಹೇಗೆ ರಾಜ್ಯಕ್ಕೆ ಅನ್ಯಾಯ ಆಯಿತು, ರಾಜ್ಯದ ಬಡ್ಜೆಟ್ಟು ನಮಗೆ ನಮ್ಮ ತೆರಿಗೆ ಹಣನ ರಾಜ್ಯಕ್ಕೆ ಹೋದ್ಮೇಲೆ ನಮಗೆ ಹೆಂಗೆ ಹಂಚಿಕೆ ಆಗಬೇಕಾಗಿತ್ತು, ಅದಕ್ಕೆ ಪೂರಕವಾಗಿ ಹಂಚಾಗಲ್ಲ, ರಾಜ್ಯಕ್ಕೆ ಅನ್ಯಾಯ ಆಯಿತು ಅಂತ ಹೇಳೋದನ್ನ ಹೇಳಿದ್ದಾರೆ.
ಇದಿಷ್ಟು ಎಚ್ ಸಿ ಮಹದೇವಪ್ಪರ. ಮತ್ತೆ ಈಗಾಗಲೇ ಈ ರೀತಿಯಾದ ಅಂಕಿಅಂಶಗಳು ಸಂಪೂರ್ಣ ಆಗ್ಲಿಕ್ಕೆ ಮುಂಚೆನೆ ಈ ರೀತಿಯಾದ ಮಾಡುವಂಥದ್ದು ಸರಿಯಲ್ಲ ಅನ್ನೋ ಮಾತುಗಳು ಕೂಡ ಹೇಳ್ತಾ ಇರುವಂತದ್ದು. ಕ್ಯಾಮರಾ ಮಹೇಂದ್ರ ಜೊತೆ ಸುನಿಲ್, ಟಿವಿ ನೈನ್, ಬೆಂಗಳೂರು.